ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ರಾಮ್ಗೆ ಸ್ನೇಹ ಕಾಲ್ ಮಾಡಿರ್ತಾಳೆ. ರಾಮ್, ಏನು ರಾಮ್ ನೀನು ಆ ಪ್ರೇಮ ಕಂಡ್ರೆ ನನಗೆ ಆಗೋದಿಲ್ಲ ಅಂತ ಗೊತ್ತು ತಾನೆ? ಮೊನ್ನೆ ತಾನೇ ಆ ಪ್ರೇಮ ಎಷ್ಟೆಲ್ಲ ಮಾಡಿದಾಳೆ, ನನ್ನ ಕೆನ್ನೆಗೆ ಹೊಡೆದಿದ್ದಾಳೆ ರಾಮ್. ಅಂಥದ್ರಲ್ಲಿ ನೀನು ಅವಳ ಜೊತೆಗೇನೆ ಅವ್ರ ತವ್ರ ಮನೆಗೆ ಹೋದರೆ ನನಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ನಿನಗೆ ಗೊತ್ತಿಲ್ವಾ ಅಂದಾಗ, ಸ್ನೇಹ ನಾನು ಏನು ಮಾಡೋದು, ನನ್ನ ಪರಿಸ್ಥಿತಿನೂ ಕೂಡ ಅರ್ಥ ಮಾಡ್ಕೋ. ನಾನು ಇಲ್ಲಿಗೆ ಬಂದಿಲ್ಲ ಅಂದರೆ ದೊಡ್ಡಮ್ಮ ಬೇಜಾರು ಮಾಡ್ಕೊಳ್ತಾರೆ, ಅವ್ರಿಗೆ ಬೇಜಾರಾಗುವಂಥ ಕೆಲಸ ನಾನು ಯಾವುದು ಕೂಡ ಮಾಡೋದಿಲ್ಲ ಅಂತ ಹೇಳಿದಾಗ ರಾಮ್, ಬರೀ ನೀನು ನಿನ್ನ ದೊಡ್ಡಮ್ಮನ ಬಗ್ಗೆನೇ ಯೋಚನೆ ಮಾಡ್ತಾ ಇದೆಯಾ, ಆದರೆ ನೀನು ಪ್ರೀತಿ ಮಾಡಿರೋ ಹುಡುಗಿಗೆ ನೋವಾಗ್ತಾ ಇದೆ ಅಂತ ನಿನಗೆ ಗೊತ್ತಾಗ್ತಾ ಇಲ್ವಾ? ಮುಂಚೆ ಎಲ್ಲ ನೀನು ಈ ರೀತಿ ಇರಲಿಲ್ಲ ರಾಮ್, ಆದರೆ ಇತ್ತೀಚೆಗೆ ನೀನು ತುಂಬ ಬದಲಾಗಿದೆಯಾ ಅಂತ ಹೇಳ್ತಾಳೆ. ರಾಮ್ ಪ್ಲೀಸ್ ರಾಮ್, ಏನಾದರೂ ಹೇಳಿ ಬಂದ್ಬಿಡು ಅಂತ ಹೇಳಿದ ತಕ್ಷಣ ಸ್ನೇಹ, ಏನು ಮಾತಾಡ್ತಾ ಇದೀಯಾ, ಆ ರೀತಿ ಎಲ್ಲ ಸಡನ್ನಾಗಿ ಬರೋಕ್ಕಾಗೋದಿಲ್ಲ, ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾಮ್ ಕೋಪ ಮಾಡಿಕೊಂಡು ಕಾಲ್ನ ಕಟ್ ಮಾಡಿಬಿಡ್ತಾನೆ. ಇಲ್ಲ ರಾಮ್, ನಾನು ಮಾತ್ರ ನೀನು ಅಲ್ಲಿರೋದಕ್ಕೆ ಬಿಡೋದಿಲ್ಲ, ಇವತ್ತು ಅದೇನೇ ಆಗಲಿ ನೀನು ಇಲ್ಲಿಗೆ ಬರಲೇಬೇಕು ಅಂತ ಸ್ನೇಹ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಮಾದೇವ ಮತ್ತು ಅವ್ರ ಮಾವ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ರಾಮ್ ಕೂಡ ಬರ್ತಾನೆ. ಜ್ಯೂಸ್ ತೊಗೊಂಡು ಬಂದೆ ಅಂತ ಹೇಳ್ಬಿಟ್ಟು ಪ್ರೇಮ ರಾಮ್ ಮತ್ತು ಅವರಪ್ಪ ಇಬ್ಬರಿಗೂ ಕೂಡ ಜ್ಯೂಸ್ನ ಕೊಡ್ತಾಳೆ. ನೋಡಿದರೆ ಕಾವ್ಯ ಜ್ಯೂಸ್ನ ಕೈಯಲ್ಲೇ ಇಟ್ಕೊಂಡಿರ್ತಾಳೆ. ಕಾವ್ಯ, ನೀನು ಕೂಡ ನಿನ್ನ ಗಂಡನಿಗೋಸ್ಕರ ಜ್ಯೂಸ್ ತೊಗೊಂಡು ಬಂದಿದ್ಯಾ ಅಂತ ಗೊತ್ತು ಕಣೆ, ಕೊಡು ಅಂತ ಪ್ರೇಮ ಹೇಳಿದಾಗ, ಹೌದು ಕಣಮ್ಮ ಕಾವ್ಯ, ಬರೀ ನಮ್ಮ ಮುಂದೆ ಮಾತ್ರ ಗಂಡ ಹೆಂಡ್ತಿ ಆಗೋದಿಲ್ಲ ಅಂತ ನಟನೆ ಮಾಡ್ತೀರಾ, ನೀವು ನೀವು ಇದ್ದಾಗ ತುಂಬ ಚೆನ್ನಾಗೇ ಇರ್ತೀರಾ, ಒಂದು ಸ್ವಲ್ಪ ನಮ್ಮ ಮುಂದೆನೂ ಕೂಡ ಗಂಡನ ಸೇವೆ ಮಾಡು, ನಾವು ಕೂಡ ನೋಡಿ ಖುಷಿ ಪಡ್ತೀವಿ ಅಂತ ಹೇಳಿದ ತಕ್ಷಣ, ಅಲ್ಲ ನಾನು ಇವನು ಬರಬಾರ್ದು ಅಂತ ಕಾಲು ಒತ್ತಿದ್ರೆ ಮನೆಯವರೆಲ್ಲರೂ ತಪ್ಪಾಗಿ ತಿಳ್ಕೊಂಡು ನನಗೇನೆ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಕಾವ್ಯ ಕೋಪ ಮಾಡಿಕೊಂಡು ಮಾದೇವಗೆ ಜ್ಯೂಸ್ನ ಕೊಡ್ತಾಳೆ. ಅಯ್ಯೋ ಏನತ್ತೆ ಇದು ಇಷ್ಟೊಂದು ಕೋಲ್ಡ್ ಆಗಿದೆ ಅಂದಾಗ, ನಿನ್ನ ಹೆಂಡ್ತಿ ಕೈಯಾರೆ ಕೊಟ್ಟಿದ್ದಾಳೆ ಅಲ್ವಾ, ಅದಕ್ಕೆ ಅಷ್ಟು ಕೋಲ್ಡ್ ಇದೆ ಅಪ್ಪ ಕುಡಿ ಅಂತ ಹೇಳ್ತಾಳೆ. ನೋಡಿದರೆ ಮಾದೇವ ಒಂದೇ ಸಲ ಜ್ಯೂಸ್ನ ಕುಡಿದು ಗ್ಲಾಸ್ನ ಇಟ್ಬಿಡ್ತಾನೆ. ಎಲ್ಲರೂ ನೋಡಿ ಶಾಕ್ ಆಗ್ತಾರೆ. ಅಯ್ಯೋ ಬಿಸಿಲಲ್ಲಿ ಗಂಟ್ಲು ಒಣಗಿತ್ತು ಅಲ್ವಾ, ಅದಕ್ಕೆ ಒಂದೇ ಸಲ ಕುಡಿದ್ಬಿಟ್ಟೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಸತ್ಯನಾರಾಯಣ ಅವರ ಫ್ರೆಂಡ್ ಕೂಡ ಬರ್ತಾರೆ, ಪಾಪಣ್ಣ ಅಂತ.
ಏನ್
ಪಾಪಣ್ಣ ಇವತ್ತು ನಮ್ಮನೆ ಕಡೆ ಬಂದಿದ್ದೀರಾ ಅಂತ ಸತ್ಯನಾರಾಯಣ ಕೇಳಿದಾಗ, ಆ ರೀತಿ ಏನಿಲ್ಲ ಕಣಪ್ಪ, ಮದುವೆಗೆ ಬರೋಕ್ಕಾಗಿರ್ಲಿಲ್ಲ, ಮಕ್ಕಳು ಮನೆಗೆ ಬಂದಿದ್ದಾರೆ ಅಂತ ಗೊತ್ತಾಯ್ತು, ಹಾಗೆ ಮಾತಾಡಿಸ್ಕೊಂಡು ಆಶೀರ್ವಾದ ಮಾಡಿ ಹೋಗೋಣ ಅಂತ ಬಂದೆ, ಎಲ್ಲರೂ ಕೂಡ ನೂರು ಕಾಲ ಚೆನ್ನಾಗಿರ್ರಿ ಅಂತ ಹೇಳ್ಬಿಟ್ಟು ಆಶೀರ್ವಾದನ ಮಾಡ್ತಾರೆ. ನಾನು ಕೂಡ ನನ್ನ ಮಗಳಿಗೆ ಗಂಡು ನೋಡ್ತಾ ಇದ್ದೀನಿ ಕಣಪ್ಪ, ತುಂಬ ಚೆನ್ನಾಗಿರೋ ಬಂದಿದ್ದಾವೆ, ಮತ್ತೆ ಯಾವಾದ್ರೂ ಚೆನ್ನಾಗಿರೋ ಇದಾವ ಅಂತ ಹುಡುಕ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಆವಾಗ ಈ ಕಡೆ ಸತ್ಯನಾರಾಯಣ ಕೋಪ ಮಾಡಿಕೊಂಡು ರಾಮ್ನೇ ನೋಡ್ತಾ ಇರ್ತಾರೆ.
ರೆ
ಪಾಪಣ್ಣ, ಈಗಿನ ಕಾಲದಲ್ಲಿ ದುಡ್ಡಿದೆನೋ ಓದಿದೆನೋ ಇಲ್ವೋ ಇದನ್ನ ಕೇಳಕ್ಕೆ ಹೋಗ್ಬೇಡಿ, ಹುಡುಗಗೆ ಒಳ್ಳೆ ಗುಣಗಳು ಇರಬೇಕು, ಇತ್ತೀಚೆಗೆ ಓದಿರೋ ಹುಡುಗರಿಗೆ ಒಳ್ಳೆ ಗುಣ ಅನ್ನೋದೇ ಇಲ್ಲ, ನಮ್ಮ ದೇಶ ಹಾಳಾಗ್ತಾ ಇರೋದು, ಮನಸ್ಥಿತಿ ಕೆಟ್ಟೋಗ್ತಾ ಇರೋದು ಈ ಓದಿರೋ ಹುಡುಗರಿದ್ದ ಅಂತ ಹೇಳಿದ ತಕ್ಷಣ ಪ್ರೇಮ ಕೋಪ ಮಾಡಿಕೊಂಡು, ಆ ರೀತಿ ಏನಿಲ್ಲ ಪಾಪಣ್ಣ, ಇವಾಗ ನನ್ನ ಗಂಡನ ನೋಡು ಅಷ್ಟೆಲ್ಲ ಓದ್ಕೊಂಡಿದ್ದಾರೆ, ಎಷ್ಟೆಲ್ಲ ತಿಳ್ಕೊಂಡಿದ್ದಾರೆ ಗೊತ್ತಾ, ಅವರಿಗೆ ಎಷ್ಟೆಲ್ಲ ನಯ ವಿನಯ ಇದೆ, ಅದಕ್ಕೆ ಅವ್ರಿಗೆ ರಾಮ್ ಅಂತ ಹೆಸರಿಟ್ಟಿರೋದು ಅಂತ ಹೇಳ್ತಾಳೆ. ಸುಮ್ಮನೆ ನಮ್ಮ ಅಪ್ಪ ಹೇಳಿರೋರ್ ಥರ ಓದಿರೋರೆಲ್ಲ ಒಂದೇ ಥರ ಇರೋದಿಲ್ಲ ಅಂತ ಹೇಳಿದಾಗ, ಹೌದು ಕಣವ ಪ್ರೇಮ, ಓದಿದ್ರು ಓದಿಲ್ಲ ಅಂದ್ರೂ ಕೂಡ ಎಲ್ಲರಲ್ಲೂ ಒಳ್ಳೆತನ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಅಂದಾಗ, ಸರಿಯಾಗಿ ಹೇಳಿದ್ರಿ ನೋಡಿ ಅಂತ ಪ್ರೇಮ ಹೇಳ್ತಾಳೆ. ಸರಿ ಆಯಿತು ಕಣಪ್ಪ, ನಾನಿನ್ನು ಹೊರಡ್ತೀನಿ ಅಂತ ಹೋಗಿದ ತಕ್ಷಣ ಈ ಕಡೆ ಸತ್ಯನಾರಾಯಣ ಮತ್ತು ಅವ್ರ ಹೆಂಡ್ತಿ ಇಬ್ಬರು ಕೂಡ ಮಾತಾಡ್ಕೊಳ್ತಾರೆ. ನನ್ಗೆ ಯಾಕೋ ಆ ರಾಮು ಪ್ರೇಮನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಅಂತ ಅನಿಸ್ತಾ ಇಲ್ಲ, ಆ ಡಾಕ್ಟ್ರ್ ಬುದ್ಧಿ ಏನಿದೆನೋ ಏನು ಅಂತ ಬೈತಾ ಇರ್ತಾನೆ. ಅಲ್ಲಿಗೆ ಪ್ರೇಮ ಕೂಡ ಬರ್ತಾಳೆ. ನನ್ನ ಗಂಡಗೆ ಹೆಸರಿಟ್ಟಿದ್ದಾರೆ, ಅವನಿಗೆ ತಕ್ಕ ಹಾಗೆ ರಾಮ್ ಅಂತ ಹೆಸರಿಟ್ಟಿದ್ದಾರೆ. ನೋಡಪ್ಪ, ಸುಮ್ ಸುಮ್ಕೆ ನನ್ನ ಗಂಡನ ಈ ರೀತಿ ಅವಮಾನ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ. ಅಲ್ಲ, ಎಷ್ಟು ಸಲ ಹೇಳಿದ್ದೀನಿ ರಾಮ್ ಅಂತ ಕರಿ, ಡಾಕ್ಟರ್ ಅಂತ ಕರಿಬೇಡ ಅಂತ. ನೋಡು, ನಿಜವಾಗ್ಲೂ ಕೂಡ ನನ್ನ ಗಂಡಗೆ ಅವಮಾನ ಮಾಡೋದಾದರೆ ಇವಾಗೇ ಹೇಳ್ಬಿಡು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ, ಇನ್ಯಾವತ್ತೂ ಕೂಡ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಪ್ರೇಮ, ಏನು ಮಾತಾಡ್ತಾ ಇದೀಯ ಅಂದಾಗ, ಹೌದಪ್ಪ, ಈ ಮನೆ ಕರ್ಕೊಂಡು ಬಂದರೆ ಅಳಿಯನ್ ಮರ್ಯಾದೆ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಅಂದಾಗ, ಆ ರೀತಿ ಏನಿಲ್ಲ ಪ್ರೇಮ, ಇರೋ ತನಕನೂ ಕೂಡ ರಾಮ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅವ್ರ ಅಪ್ಪ ಹೇಳ್ತಾರೆ. ಅದೇ ಟೈಮ್ಗೆ ಮತ್ತೆ ರಾಮ್ಗೆ ಮತ್ತೆ ಸ್ನೇಹ ಕಾಲ್ ಮಾಡ್ತಾಳೆ. ಸ್ನೇಹ, ಏನಾಗಿದೆ ಸ್ನೇಹ ಅಂದಾಗ, ರಾಮ್ ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ ರಾಮ್, ದಯವಿಟ್ಟು ಇವಾಗಲೇ ಬಂದ್ಬಿಡು. ನೋಡು ರಾಮ್, ನಿಜವಾಗ್ಲೂ ಕೂಡ ನೀನು ಆ ಪ್ರೇಮ ಜೊತೆ ಇರೋದು ನಾನು ನೆನ್ಪು ಮಾಡ್ಕೊಂಡ್ರೆ ನನಗೆ ಹುಚ್ಚು ಹುಚ್ಚಿಡಿತಾ ಇದೆ ರಾಮ್. ಆದಷ್ಟು ಬೇಗ ಅವಳು ಮಾಡಿರೋ ಮೋಸನ ಎಲ್ಲರ ಮುಂದೆ ನೀನು ಬಯಲು ಮಾಡಬೇಕು, ಹಾಗೆ ಅವಳಿಗೆ ಡಿವೋರ್ಸ್ ಕೊಟ್ಟು ನೀನು ನನ್ನನ್ನು ಮದುವೆ ಮಾಡ್ಕೋಬೇಕು ರಾಮ್, ಇಲ್ಲ ಅಂದರೆ ನಾನೇನಾಗ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸ್ನೇಹ ಕಾಲ್ನ ಕಟ್ ಮಾಡ್ತಾಳೆ. ಅದನ್ನು ಪ್ರೇಮ ಕೂಡ ಕೇಳಿಸ್ಕೊಳ್ತಾಳೆ. ಓ, ಹಾಗಿದ್ರೆ ನಾನು ರಾಮ್ಗೆ ತೊಂದರೆ ಕೊಡ್ತಾ ಇರೋದು ನೀನಾ, ಇವತ್ತು ಸರಿಯಾಗಿ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಸ್ನೇಹಗೆ ಕಾಲ್ ಮಾಡ್ತಾಳೆ. ಸ್ನೇಹ ನೋಡಿಬಿಟ್ಟು, ಇಲ್ಲ ಈ ಪ್ರೇಮ ಜೊತೆ ಮಾತಾಡಿದರೆ ನನ್ನ ಮೂಡ್ ಹಾಳಾಗುತ್ತೆ, ಇವಳ ಹತ್ರ ನಂದೇನು ಮಾತು ಅಂತ ಕಾಲ್ನ ಕಟ್ ಮಾಡ್ತಾ ಇರ್ತಾಳೆ. ನನ್ನ ಕಾಲ್ನ ಕಟ್ ಮಾಡ್ತೀಯಾ, ಇವತ್ತು ಎತ್ತೋ ತನಕ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಫೋನ್ ಮಾಡ್ತಾ ಇರ್ತಾಳೆ. ಏ ಪ್ರೇಮ, ಒಂದ್ಸಲ ಕಾಲ್ ಕಟ್ ಮಾಡಿದ್ರೆ ನಿನ್ಗೆ ಅರ್ಥ ಆಗೋದಿಲ್ವಾ ಅಂತ ಹೇಳ್ದಾಗ ಪ್ರೇಮ ಕೋಪ ಮಾಡ್ಕೊಂಡು, ಯಾಕೆ ಸ್ನೇಹ ಮೊನ್ನೆ ಕೊಟ್ಟಿರೋದು ಸಾಕಾಗಿಲ್ವಾ ಅಂತ ಹೇಳ್ತಾಳೆ. ಏನೇ ಜಗಳ ಮಾಡಬೇಕು ಅಂತಾನೆ ಕಾಲ್ ಮಾಡಿದ್ಯಾ ಅಂದಾಗ, ಅಲ್ಲ ಮೊನ್ನೆ ಕೊಟ್ಟಿರೋದು ಸಾಕಾಗಿಲ್ಲ ಅಂದರೆ ಹೇಳು, ತಿರ್ಗಾ ನೀನು ಇರೋ ಕಡೆನೇ ಬಂದ್ಬಿಟ್ಟು ಎಲ್ಲರ ಮುಂದೆ ಸರಿಯಾಗಿ ಕೊಟ್ಟು ಬರ್ತೀನಿ ಅಂತ ಹೇಳ್ದಾಗ, ಎಷ್ಟು ಧೈರ್ಯ ಇದ್ದರೆ ನನಗೇನೆ ಮಾತಾಡ್ತೀಯ ಅಂತ ಹೇಳ್ತಾಳೆ. ನೋಡು ಸ್ನೇಹ, ಮುಂಚೆ ನಿನ್ನ ಮತ್ತು ನನ್ನ ಗಂಡ ನಡುವೆ ಏನಿತ್ತು ನನಗೆ ಬೇಕಾಗಿಲ್ಲ, ಆದರೆ ಇವಾಗ ರಾಮು ಈ ಪ್ರೇಮನ್ ಗಂಡ ಅನ್ನೋದನ್ನ ಮರಿಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಫೋನ್ ಮಾಡಿದರೆ ಗ್ರಹಚಾರ ಬಿಡಿಸ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸತ್ಯನಾರಾಯಣ ಅವರು ಕೂಡ ಬಾಡೂಟನ ರೆಡಿ ಮಾಡಿರ್ತಾರೆ. ಎಲ್ಲರೂ ಕೂಡ ಊಟಕ್ಕೆ ಅಂತ ಕೂತ್ಕೊಳ್ತಾರೆ.
ಏನು ಮಾವ ಮಟನ್ ಸಾಂಬಾರು ಚಿಕನ್ ಬಿರಿಯಾನಿ ಎಲ್ಲ ಮಾಡಿರೋ ಆಗಿದ್ದೀರಾ ಅಂದಾಗ ಹೌದಪ್ಪ ಅಂತ ಹೇಳಿ ಎಲ್ಲರಿಗೂ ಕೂಡ ಊಟಕ್ಕೆ ಬಡಿಸ್ತಾ ಇರ್ತಾರೆ. ಮನೆಗೆ ಅಳಿಯಂದ್ರು ಬರ್ತಾ ಇದ್ದಾರೆ ಅಂದರೆ ವೆಜ್ ಮಾಡೋಕ್ಕಾಗಿತ್ತೆ ಇಲ್ಲ, ಅದಕ್ಕೋಸ್ಕರನೇ ನಾನ್ ವೆಜ್ ಊಟನ ಮಾಡಿದ್ದು ಅಂದಾಗ ಹಾಕಿ ಹಾಕಿ ನಾನು ಮಾತ್ರ ಬಾಡೂಟ ಅಂದರೆ ಎರಡು ಹೊಟ್ಟೆ ನಾಲ್ಕು ಬಾಯಿ, ನೀವು ಮಾತ್ರ ಸಂಕೋಚ ಇಲ್ಲದೇ ಆ ಊಟಕ್ಕೆ ನೀಡ್ತಾ ಇರಬೇಕು ಅಂದಾಗ ನಿನಗೆಷ್ಟು ಬೇಕೋ ಅಷ್ಟು ಊಟ ಮಾಡು ಅಂತ ಅತ್ತೆ ಮಾವ ಇಬ್ಬರು ಹೇಳ್ತಾರೆ. ಮಾದೇವ ಇಲ್ಲಿ ಕಬಾಬ್ನ ತಗೊಂಡ್ಬಿಟ್ಟು ಕಾವ್ಯ ಮೊದಲಿಗೆ ಕಬಾಬ್ ತಿನ್ನಬೇಕು, ಯಾಕೆ ಗೊತ್ತಾ, ಚಿಕನ್ ಮಟನ್ ಊಟ ಮಾಡ್ದೇನೆ ನರಗಳೆಲ್ಲ ಸತ್ತೋಗಿರ್ತವೆ, ಇದನ್ನ ಚೆನ್ನಾಗಿ ಜಗಿಯೋದ್ರಿಂದ ಚೆನ್ನಾಗಿ ತಿನ್ನೋ ಶಕ್ತಿ ಬರುತ್ತೆ, ಇದನ್ನೇ ಮೊದಲು ತಿನ್ನಬೇಕು ಅಂತ ಹೇಳಿದ ತಕ್ಷಣ ತಿಂತಾ ಇರೋದೇ ಬಕಾಸುರಂತರ, ಅದರಲ್ಲಿ ಇವನದು ಫಿಲಾಸಫಿ ಬೇರೆ ಅಂತ ಕಾವ್ಯ ಬೈಕೊಳ್ತಾ ಇರ್ತಾಳೆ. ಮಾದೇವನ ಮಾದೇವ ತಿನ್ನೋದನ್ನ ನೋಡ್ಬಿಟ್ಟು ಕಾವ್ಯಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ. ಮಾದೇವ ಊಟ ಮಾಡ್ತಾ ಏನೇ ಹೇಳಿ ಅತ್ತೆ, ನಿಜವಾಗ್ಲೂ ಕೂಡ ಕಬಾಬ್ ಮಾತ್ರ ನೆಕ್ಸ್ಟ್ ಲೆವೆಲು, ಎಲ್ಲರೂ ಇದನ್ನ ಕಬಾಬ್ ಅಂತ ಕರೆದ್ರೆ ನಾನು ಮಾತ್ರ ಸ್ವರ್ಗದಲ್ಲಿರೋ ಒಂದು ತುಂಡು ಅಂತ ಹೇಳ್ತೀನಿ, ಅಷ್ಟು ಚೆನ್ನಾಗಿ ಮಾಡಿದ್ದೀರ ಕಬಾಬ್ ಅಂತ ಮಾದೇವ ಹೇಳ್ತಾನೆ. ಅಯ್ಯೋ ಇನ್ನೊಂದು ಸ್ವಲ್ಪ ತಗೊಳಪ್ಪ ಅಂತ ಹೇಳ್ಬಿಟ್ಟು ಕಬಾಬ್ನ ಹಾಕ್ತಾ ಇರ್ತಾರೆ. ಅತ್ತೆ ಲೆಗ್ ಪೀಸ್ ಹಾಕತ್ತೆ, ಈ ಮೂಳೆ ಇಲ್ಲದೆ ಇರೋದನ್ನ ತಿಂದರೆ ನನಗೆ ತಿಂದಂಗೆ ಆಗೋದಿಲ್ಲ, ಮೂಳೆ ಹಿಡ್ಕೊಂಡು ತಿಂದ್ರೇ ನನಗೆ ಬಾಡೂಟ ಊಟ ಮಾಡ್ದಾಗೆ ಆಗೋದು ಅಂತ ಹೇಳ್ಬಿಟ್ಟು ಮೂಳೆನೆಲ್ಲ ಹಾಕಿಸ್ಕೊಂಡು ತಿಂತಾ ಇರ್ತಾನೆ. ಈ ಕಾವ್ಯ ಅದೇನದು ಊಟ ಮಾಡೋದು, ತಗೋ ಈ ಮೂಳೆ ತಿನ್ನು, ಆವಾಗಲೇ ಮಜಾ ಬರೋದು ಅಂತ ಕಾವ್ಯ ಕೊಡ್ತಾನೆ. ಕಾವ್ಯ ಕೋಪ ಮಾಡಿಕೊಂಡು ಮಾದೇವಾಗೆ ಕಾಲಿದ್ದ ಹೊಡೆದ್ಬಿಡ್ತಾಳೆ. ಯಪ್ಪ ಕಾಲು ಅಂತ ಮಾದೇವ ಕಿರ್ಚ್ಕೊಂಡಿದ್ದ ತಕ್ಷಣ ಅಯ್ಯೋ ಮತ್ತೊಂದು ಕಾಲು ಹಾಕ್ಬೇಕೇನಪ್ಪ, ತಗೋ ಕೋಳಿ ಕಾಲು ಅಂತ ಹಾಕ್ಬಿಡ್ತಾರೆ. ಅಯ್ಯೋ ಮಾವ ಸಾಕು ಮಾವ ಸಾಕು ಅಂತ ಹೇಳ್ತಾ ಇರ್ತಾನೆ. ಇನ್ನೇನು ಇನ್ನೊಂದ್ಸಲ ಹೊಡಿಬೇಕು ಅಂತ ಹೋಗಿದ ತಕ್ಷಣ ಮಾದೇವ ತಪ್ಪಿಸ್ಕೊಂಡ್ಬಿಡ್ತಾನೆ. ಆವಾಗ ಕಾವ್ಯ ಕಾಲಿಗೆ ಏಟ್ ಬಿದ್ದುಬಿಡುತ್ತೆ. ಅಮ್ಮ ಕಾಲು ಅಂತ ಅವಳು ಕೂಡ ಕಿರ್ಚ್ಕೊಂಡ್ ಬಿಡ್ತಾಳೆ.
ಏನ್.
ಕಾವ್ಯ ನಿನಗೂ ಕೂಡ ಲೆಗ್ ಪೀಸ್ ಬೇಕಾ ಅಂದಿದ ತಕ್ಷಣ ಅಯ್ಯೋ ಬೇಡಮ್ಮ ನನ್ಗೆ ಊಟ ಸಾಕಾಯ್ತು ಅಂತ ಹೇಳ್ತಾಳೆ. ನೋಡಪ್ಪ ರಾಮ್, ಅಲ್ಲಿ ಮಾದೇವ ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ, ನೀನು ಕೂಡ ಅದೇ ರೀತಿ ಊಟ ಮಾಡಬೇಕು, ಆವಾಗಲೇ ನಮಗೆ ಖುಷಿ ಆಗೋದು ಅಂದಾಗ ಸರಿ ಆಯಿತು ಅತ್ತೆ ಅಂತ ಹೇಳ್ತಾನೆ. ಏನೇ ಹೇಳು ರಾಮ್, ನಾನು ಕೂಡ ವಯಸ್ಸಲ್ಲಿದ್ದಾಗ ಮಾದೇವನ್ ಥರನೇ ಊಟ ಮಾಡ್ತಾ ಇದ್ದೆ, ಆದರೆ ಇವಾಗ ಆಗೋದಿಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟು ರಾಮ್ನು ಕೂಡ ಖುಷಿ ಖುಷಿಯಿಂದ ಮಾತಾಡಿಸ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.